ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ.
ಶಿವ ಗುರುವೆಂದು ಬಲ್ಲಾದ ಗುರು, ಶಿವಲಿಂಗವೆಂದು ಬಲ್ಲಾತನ ಗುರು, ಶಿವ ಜಂಗಮವೆಂದು ಬಲ್ಲಾದ ಗುರು, ಶಿವ ಆಚಾರ್ಯವೆಂದು ಬಲ್ಲಾದ ಗುರು, ಶಿವ ಪ್ರಸಾದವೆಂದು ಬಲ್ಲಾದ ಗುರು, ಇಂತೆಯೇ ಪಂಚವಿಧವೇ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನಗೆ ನಿನಗೆ ಜಗಲು ಕಾರಣ ಗುಹೇಶ್ವರ. ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಇಷ್ಟಲಿಂಗ ಕೊಟ್ಟು ಇಡೀ ನಮ್ಮ ಕರ್ನಾಟಕವನ್ನು, ಕರ್ತ ರಾಜ್ಯವನ್ನು ಬಸವರಾಜ್ಯ ಮಾಡಿ ಬಸವಣ್ಣವರು ಬೆಳಕು ಕೊಟ್ಟರು ಕಲ್ಯಾಣದಲ್ಲಿ. ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆಯ ಬಿಜಿಪುರ ಹೋಬಳಿ ವ್ಯಾಪ್ತಿಗೆ ಬರುವ ಹೊಸಮಠದ ಬಸವರಾಜೇಂದ್ರ ಮಹಾಸ್ವಾಮೀಜಿಗಳು ಎಲ್ಲ ಇಪ್ಪತ್ತೊಂಬತ್ತು ಹಳ್ಳಿಗೆ ಪ್ರಚಾರ ಮಾಡಿ ಒಂದು ಇಷ್ಟಲಿಂಗ ಮೂಲಕವಾಗಿ ಸಹಜವಾಗಿ ಸಹಜ ಶಿವವನ್ನು ಒಂದು ತರಬೇತಿ ನೀಡಿದರು ಎಲ್ಲ ಭಕ್ತರಿಗೆ. ಅದಕ್ಕೆ ದಿವ್ಯ ದಿವ್ಯ ಸ್ಥಾನ ವಹಿಸಿಕೊಂಡ ವಿರಕ್ತ ಮಠದ ಮತ್ತು ರಾಮಲಿಂಗೇಶ ರಾಮ ರಾಮಲಿಂಗ ರಾಮಲಿಂಗೇಶ್ವರ ಮಠದ ಪಾಂಡವಪುರ ತಾಲೂಕು ಬೇಬಿ ಮಠದ ಬೇಬಿ ಬೆಟ್ಟದ ಅವರು ಶಿವಸ್ವಾಮಿಗಳು ಅವರ ಸಾನ್ನಿಧ್ಯದಲ್ಲಿ ಶಿವಯೋಗ ಕಾರ್ಯಕ್ರಮವನ್ನು ನಡೆಸಿ ಭಾಳ ಒಂದು ಗಂಟೆ ಕಾಲವಾಗಿ ಒಂದು ಭಕ್ತ ಭಕ್ತರ ಹೇಗೆ ಇಷ್ಟ ಇಷ್ಟಲಿಂಗ ಪೂಜೆ ಮಾಡಬೇಕು, ಶಿವಯೋಗ ಹೇಗೆ ಮಾಡಬೇಕು, ಗುರು ಲಿಂಗ ಜಂಗಮ ಪಾದಕ ಪ್ರಸಾದ ಹೇಗೆ ತೆಗೆ ತೆಗೆದುಕೊಳ್ಳಬೇಕೆಂದು ಒಂದು ಅನುಭವ ಅನುಭವವನ್ನು ಭಕ್ತರಿಗೆ ನೀಡಿ ನೀಡಿದರು.
ನಿ ನಿ ಭಕ್ತರಿಗೆ ನೀಡಿದರು. ಹಾಗೂ ಈ ಮಠ ಭಕ್ತರಾದ ಸಿ ಬಿ ಮಹಾದೇವ ಸ್ವಾಮಿ, ಆ ಪುಟ್ಟಬುದ್ಧಿಯವರು, ಕುಂದೂರು, ಬಳಗೆರೆ ಶಿವಶಂಕರು, ಜಯಶಂಕರು ಹಾಗೂ ಇನ್ನು ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಆಗಮಿಸಿ ಹಾಗೂ ಎಲ್ಲರಿಗೂ ಪ್ರಸಾದ ನೀಡಿದ್ದಾರೆ. ಜ್ಞಾನಯೋಗ, ಗುರುಯೋಗ, ಲಿಂಗಯೋಗ, ಜಂಗಮ ಜಂಗಮ ಯೋಗ ಈ ಮೂರುಗಳು ಅರ್ಥಪೂರ್ಣವಾಗಿ ಈ ಸಾಹಸಯೋಗದೊಂದಿಗೆ ಹಂಚಿ ಎಲ್ಲರೂ ಹಂಚಿಕೊಂಡು ಮಾತನಾಡಿದರು. ಹಾಗೂ ಇನ್ನೂ ಹಲವರು ಬೆಂಗಳೂರಿನವರು ಬಂದು ಬಂದು ಎಲ್ಲ ಬಂದು ಒಳ್ಳೊಳ್ಳೆಯ ಸಲಹೆ, ಅನುಭವ ಬಗ್ಗೆ ಅನುಭವವನ್ನು ಹಂಚಿಕೊಂಡು ಸಾಹಸಯೋಗ ಕಾರ್ಯಕ್ರಮದಲ್ಲಿ ಅನುಭವವನ್ನು ಕೊಟ್ಟಿದ್ದಾರೆ. ಹಾಗೆ ಹೆಣ್ಣು ಮಕ್ಕಳು ಬೆಂಗಳೂರಿಂದ ಸಹ ಬಂದಿದ್ದಾರೆ. ಅಕ್ಕಪಕ್ಕ ಕಳ್ಳಿ ಕಗ್ಗಲಿಪುರ, ಬಿಜಿಪುರ, ಕುಂದೂರು, ಪುರಿಗಾಲಿ, ವಾಸುವಳ್ಳಿ, ಕಿರ್ಗಾವಲು, ಮಳವಳ್ಳಿ ಹಾಗೂ ಇನ್ನೂ ಎಲ್ಲ ಸುತ್ತಿ ಇಪ್ಪತ್ತೊಂಬತ್ತಲ್ಲಿ ಪ್ರಚಾರ ಮಾಡಿ ಸಾಕಷ್ಟು ಹಳ್ಳಿಗಳು ಬಂದು ಇಷ್ಟಲಿಂಗವನ್ನು ಶಿವ ಹಂಚಿಕೊಂಡು ಭಕ್ತರೆಲ್ಲ. ಆಗ ಇದೇ ಸಂದರ್ಭದಲ್ಲಿ ಬಸವರಾಜೇಂದ್ರ ಮಹಾಸ್ವಾಮೀಜಿಗಳು ಅವರಿಗೆ ಒಂದು ಸನ್ಮಾನ ಮಾ ಶಿವಬಸವ ಸನ್ಮಾನ ಮಾಡಿದ್ದಾರೆ. ಹೊಸ ನಾಗರಾಜು ಸಹ ಇದಕ್ಕೆ ಭಾಗವಹಿಸಿ ಸಾಹಸಯೋಗಕ್ಕೆ ಭಾಳ ಒಂದು ಒಳ್ಳೆಯ ಅನುಭವವನ್ನು ಭಕ್ತರು ಸಹ ನಾವು ವಚನ ಮೂಲಕವಾಗಿ ಚಿಂತನೆ ಮಾಡಿ ಮಾಡಿ ಮಾಡಿರುತ್ತಾರೆ. ಹಾಗೂ ವೆಂಕಟೇಶ್ ಸೂರ್ಯ ಸಹ ಅವರು ಭಕ್ತರ ಜೊತೆಲಿ ಕೂಡಿಕೊಂಡು ಹಾಗೂ ನಿರೂಪಣೆ ಸ್ವಾಗತವನ್ನು ಯಾವ ಮಾಡಿರುತ್ತಾರೆ ಎಂದು ಶರಣಾರ್ಥಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ಮಳವಳ್ಳಿ ತಾಲೂಕು ಬಿ ಹೋಬಳಿ ವ್ಯಾಪ್ತಿಗೆ ಬರುವ ಸರಗೂರು ಮಠದಲ್ಲಿ ಈ ದಿನ ಒಂದು ಹುಣ್ಣಿಮೆ ತಿಂಗಳು ಒಂದು ಬಸವರಾಜ ಸ್ವಾಮಿ ಅವರ ಸಾನ್ನಿಧ್ಯದಲ್ಲಿ ಒಂದು ಸಹಜ ಯೋಗ ನಡೆಸಿ ಎಲ್ಲ ಭಕ್ತರಿಗೆ ಒಂದು ಇಷ್ಟಲಿಂಗ ಹೇಗೆ ಪೂಜೆ ಮಾಡಬೇಕು ತರಬೇತಿ ಕೊಟ್ಟಿದ್ದಾರೆ. ಹಾಗೂ ಆನಂದ ಸ್ವಾಮೀಜಿಗಳು ಬಂದು ಶಿವಬಸವ ಅವರು ಸಹ ಅವರು ವಹಿಸಿಕೊಂಡು ಲಿಂಗ ಪೂಜೆ, ಗುರು ಪೂಜೆ, ಲಿಂಗ ಪೂಜೆ ಆಚಾರ ಹೇಗಿರ್ಬೇಕಂತ ಎಲ್ಲ ಎಲ್ಲ ಭಕ್ತ ಭಕ್ತರಿಗೆ ಒಂದು ತರಬೇತಿ ಕೊಟ್ಟು ಎಲ್ಲ ಇಪ್ಪತ್ತೊಂಬತ್ತು ಹಳ್ಳಿಗಳು ಬಂದು ಎಲ್ಲ ಸಹ ಇಪ್ಪತ್ತೊಂಬತ್ತು ಹಳ್ಳಿಗಳು ಹಳ್ಳಿಗಳ ಭಕ್ತರು ಬಂದು ಇಲ್ಲಿ ಸದಾಶಿವ ಪೂಜೆ ಮಾಡುತ್ತಾರೆ. ಇದಕ್ಕೆ ಸುರೇಶ್ ಅವರು ಹಾಗೂ ಮಳವಳ್ಳಿ ತಾಲೂಕು ಬಸವ ಕೇಂದ್ರ ಜಿಲ್ಲಾ ಸಮಾಜ ಎಲ್ಲ ಬಂದು ಭಾಗಿಸಿದ್ದಾರೆ. ಹಾಗೂ ಎಲ್ಲ ಭಕ್ತರಿಗೆ ಈ ಮಠದಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಸದಾಶಿವವನ್ನು ನಡೆಸಿ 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 ಹೋಗುತ್ತಿದ್ದಾರೆ. ಎಲ್ಲರೂ ಇದಕ್ಕೆ ಭಾಗವಹಿಸಿ ಸಾಥ್ ಕೊಡಬೇಕೆಂದು ನಮ್ಮ ಮಾನ್ಯ ಬಸವ ನಾಗರಾಜು ಜಿಲ್ಲಾ ಅಧ್ಯಕ್ಷರು ಎಲ್ಲ ಭಕ್ತರಿಗೆ ಮನವಿ ಮಾಡಿಕೊಂಡ ಶರಣ ಶರಣಾರ್ಥಿಗಳು.
ಇವತ್ತೆಲ್ಲ ಆಸ್ತಿಕರಿಗೆ ನಾಸ್ತಿಕರೇ ಜಾಸ್ತಿ ಆಗುವಂತಹ ಈ ದೇಶದಲ್ಲಿ ಇವತ್ತು ಅತಿ ಹೆಚ್ಚು ನಾವು ಏನಾದರೂ ಒಂದು ಸತ್ಯವನ್ನು ಕಂಡಿದ್ವಿ ಅಂದರೆ ಅದು ಹನ್ನೆರಡನೇ ಶತಮಾನ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ. ಹನ್ನೆರಡನೇ ಶತಮಾನ ಬಸವಣ್ಣವರು ನಡೆದಂತಹ ಕ್ರಾಂತಿ ಅವರು ನಿಜಕ್ಕೂ ಇವತ್ತು ಮೈ ರೋಮಾಂಚನ ಆಗ್ತದೆ. ಹನ್ನೆರಡನೇ ಶತಮಾನದಲ್ಲೇ ಇಷ್ಟಲಿಂಗವನ್ನು ಕೈ ಕೊಟ್ಟು ಇಡೀ ಜಗತ್ತಲ್ಲಿ ಎಲ್ಲರೂ ಒಂದೇ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನೋ ಹಾಗೆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಎಲ್ಲರನ್ನೂ ಸಹ ಅಪ್ಪಿಕೊಂಡು ಮಹಿಳೆಯರು ಬೇರೆ ಅಲ್ಲ, ಪುರುಷರು ಬೇರೆ ಅಲ್ಲ, ಎಲ್ಲರೂ ಸಹ ಸರಿ ಸಮಾನವೇ, ಎಲ್ಲರೂ ಸಹ ದೇವರನ್ನ ಕಾಣಬಹುದು, ದೇವರ ದರ್ಶನವನ್ನು ಮಾಡಬಹುದು ಅಂತ ಹೇಳಿ ಭಕ್ತ ಮತ್ತೆ ದೇವರ ನಡುವೆ ದಲ್ಲಾಳಿಗಳ ವ್ಯಾಪಾರ ಬೇಡ ಅಂತ ಹೇಳಿ ಇಷ್ಟಲಿಂಗವನ್ನ ಕೈ ಕೊಟ್ಟು ಈ ಇದನ್ನು ಪೂಜೆ ಮಾಡುವಂತ ಹೇಳಿ ತೋರಿಸಿಕೊಟ್ಟದ್ದು ಬಸವಾದಿ ಶರಣರು. ಅಂತಹ ಸುಸಂದರ್ಭದಲ್ಲಿ ಇವತ್ತು ನಮ್ಮ ಸರಗೂರು ನಮ್ಮ ಹೊಸಮಠ ಪರಮಪೂಜ್ಯರು ಇವತ್ತು ಪ್ರತಿಯೊಬ್ಬರು ಸಹ ಎಲ್ಲರೂ ಸಹ ಮರೆತೋಗಿದ್ರು. ಇಷ್ಟಲಿಂಗ ಪೂಜೆ ಹೇಗೆ ಮಾಡೋದು ಅನ್ನೋದೇ ಯಾರಿಗೂ ಗೊತ್ತಿರಲಿಲ್ಲ. ಆ ನಿಟ್ಟಿನಲ್ಲಿ ಪ್ರತಿ ತಿಂಗಳು ಸಹ ಈ ಇಲ್ಲಿ ಬೆಳದಿಂಗಳಲ್ಲಿ ಶರಣರ ಚಿಂತನ ಮಂಥನ ಅನ್ನೋ ಕಾರ್ಯಕ್ರಮವನ್ನ ಇಡೀ ಶ್ರೀಮಠದಲ್ಲಿ ಎಲ್ಲರೂ ಭಕ್ತರ ಜೊತೆಗೂಡಿ ಈ ಕಾರ್ಯ ಈ ಮಠದಲ್ಲಿ ನಡೆಸ್ಕೊಂಡ್ಬಂದ ತುಂಬಾ ಸಂತೋಷದ ವಿಚಾರ. ಆ ನಿಟ್ಟಿನಲ್ಲಿ ಆ ಬಸವಾದಿ ಶರಣರ ಆಶೀರ್ವಾದ ಪರಮಪೂಜ್ಯರ ಮೇಲೆ ಸದಾ ಹೀಗೆ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡುವಂತ ಶಕ್ತಿ ಆ ಬಸವಾದಿ ಶರಣರು ಬಸವರಾಜೇಂದ್ರ ಸ್ವಾಮಿಗಳಿಗೆ ಕೊಡ್ಲಿ ಅಂತ ನಾನು ಈ ಸಂದರ್ಭ ಹೇಳ್ತಾ, ಹಾಗೆ ಈ ಭಾಗದಲ್ಲಿ ನಿಜವಾಗ್ಲೂ ಮಳವಳ್ಳಿ ತಾಲೂಕಲ್ಲೇ ನನಗೆ ಒಂದು ತುಂಬಾ ಸಂತೋಷ ಅಂತಂದ್ರೆ.
ಪೂಜೆಯನ್ನು ದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಬುದ್ಧಿಯವರು ಬಹಳ ಒಳ್ಳೆಯ ಕೆಲಸ ಮಾಡ್ತಿದ್ದೀರಿ, ಇದರ ಪ್ರತಿ ತಿಂಗಳು ಮಾಡಿ ಅನ್ನೋ ಒಂದು ಪೂಜ್ಯರ ಎಲ್ಲರೂ ತಿಳಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇದು ಎರಡನೇ ಪೂಜೆ ನಡೀತಾ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರನ್ನ ತಗೊಳ್ಳುವಂಥ ಕಾರ್ಯಕ್ರಮ ಆಗಲಿ ಇದು. ತಾವು ಕೂಡ ಪೋಷಕರೇನಿದ್ದೀರಿ, ನಿಮ್ಮ ಮನೆಯ ಮಕ್ಕಳನ್ನ ಕರ್ಕೊಂಡ್ಬರುವಂಥ ಒಂದು ಕೆಲಸವನ್ನು ತಾವೆಲ್ಲರೂ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಎರಡು ಅನುಭವದ ನುಡಿಗಳನ್ನು ಪೂಜ್ಯರ ಪಾದಗಳಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಈ ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಬೆಂಗಳೂರಿನಿಂದ ಸುಮಾರು ಒಂದು ಹದಿನೈದು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನಮಗೂ ಬಹಳ ಸಂತೋಷ ಆಗಿದೆ. ಈ ಒಂದು ಪೂಜಾ ಕಾರ್ಯಕ್ಕೋಸ್ಕರನೇ ನಾವು ಬಂದಿದ್ದೇವೆ. ನಮ್ಮ ತಂಡದ ಒಬ್ಬರು ಚಂದ್ರು ಅಂತೇಳಿ ಅವರು ಹೋಟೆಲ್ ಉದ್ಯಮಿಗಳು. ಅವರು ಇವತ್ತು ಇಲ್ಲ ಬುದ್ಧಿ, ನಾನು ನಾನು ಇಡ್ಲಿಯ ಪ್ರಸಾದ ಸೇವೆಯನ್ನು ಮಾಡಬೇಕು ಅಂತೇಳಿ ಇವತ್ತು ತಯಾರು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರೂ ಕೂಡ ಇಡ್ಲಿ ಪ್ರಸಾದವನ್ನು ಅವರು ಇವತ್ತು ನೀಡ್ತಾ ಇದ್ದಾರೆ. ಅವರು ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ. ತಮ್ಮೆಲ್ಲರಿಗೂ ಕೂಡ ಗುರುಗಳ ಆಶೀರ್ವಾದ.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.